ಪ್ರಥಮವಾಗಿ ಭಾರತ ದೇಶದಲ್ಲಿ ಯೇಸುವನ್ನು ಹಿಂಬಾಲಿಸಿದಂಥವ್ರು ಯಾರು ಪ್ರಿಯರೇ? ಅಪ್ಪಟ ಪಕ್ಕ ಕೇರಳದ ಬ್ರಾಹ್ಮಣರು. ಹಲ್ಲೆಲೂಯಾ. ಆ ಬ್ರಾಹ್ಮಣರು ನಂಬೇಕಾದ್ರೆ ಹಂಗೆ ನಂಬಲಿಲ್ಲ. ಅಲ್ಲಿ ಒಂದು ಅದ್ಭುತವಾದಂಥ ಕಾರ್ಯ ಏನಾಯ್ತು, ಆ, ಜರುಗಿತ್ತು. ಆ ಕಾರ್ಯ ಏನಂತೇಳಿ ನಾನು ಕೊನೆಯದಾಗಿ ಹೇಳಿ ನಾನು ಮುಗಿಸ್ತೀನಿ. ತೋಮ ಎನ್ನುವಂಥ ಶಿಷ್ಯ ಭಾರತ ದೇಶಕ್ಕೆ ಏನ್ ಮಾಡಿದ ಪ್ರಿಯರೇ? ಬಂದ. ಆತನು ಬರಬೇಕಾದ್ರೆ ಆ ಸಿರಿಯಾ ಎನ್ನುವಂಥ ದೇಶದಿಂದ ದೇವರು ಆತನಿಗೆ ಕೊಟ್ಟಿರ್ತಕ್ಕಂಥ ಭಾರಕ್ಕೆ ಅನುಗುಣವಾಗಿ ಭಾರತ ದೇಶಕ್ಕೆ ಬಂದಾಗ ಅಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಮುದ್ರವನ್ನ ಆ, ದಾಟಿ ಆತನು ಆ ಒಂದು ದಡದಲ್ಲಿ ಬಂದಿರುವಂಥ ಸಂದರ್ಭದಲ್ಲಿ ಮುಂಜು ಮುಂಜಾನೆ ಬೆಳಗಾ ಮುಂಜಾನೆ ಮುನ್ನೂರು ಜನರು ಏನ್ ಮಾಡ್ತಾ ಇದ್ದಾರೆ ಬ್ರಾಹ್ಮಣರು? ಸಂಧ್ಯಾ ವಂದನೆ ನಮಸ್ಕಾರ ಏನಂತಾರೆ ಅದು?
ಸ್ನಾನ ಮಾಡ್ಕೊಂತ ನೀರು
ಹಾ, ನೀರು ಉಗ್ತಾ ಇದ್ರು ಮುಂಜಾನೆ.
ಪೂಜೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮೆಡಿಸಿನ್.
ಅದೇನು ಮಡಿ ಮಡಿ ಸ್ನಾನ ಏನೋ, ಆ ಮಡಿ ಸ್ನಾನ ಮಾಡ್ಕೊಂತ ಏನ್ ಮಾಡ್ತಾ ಇದ್ರು, ನೀರು ಉಗ್ತಾ ಇದ್ರು ಪ್ರಿಯರೇ. ಇದನ್ನ ನೋಡ್ತಾನೆ ಯಾರು? ತೋಮ ನೋಡ್ತಾನೆ, ಶಿಷ್ಯನಾಗಿರುವಂತ ತೋಮ, ಇಂಗ್ಲಿಷ್ ಅಲ್ಲಿ ಥಾಮಸ್ ಎಂಬುದಾಗಿ ಹೇಳ್ತಾರೆ. ಆ ತೋಮ ನೋಡಿ ಏನಿದು ಇವ್ರು ಮಾಡ್ತಾ ಇರುವಂತದ್ದು ಎಂಬುದಾಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಸೂರ್ಯ ದೇವರನ್ನ, ಸೂರ್ಯ ಭಗವಾನನನ್ನ ನಾವು ಆರಾಧನೆ ಮಾಡ್ತಾ ಇದೀವಿ, ದೇವರನ್ನ ಆರಾಧನೆ ಮಾಡ್ತಾ ಇದೀವಿ ಅಂತ ಹೇಳಿ. ಅವಾಗ ಆ ತೋಮನು ಹೇಳ್ತಾನೆ, ಸೂರ್ಯನ ಹೆಂಗ ದೇವರಾಗ್ತಾನೆ, ಸೂರ್ಯನನ್ನ ಉಂಟು ಮಾಡಿದತ್ತ ದೇವರು ಅಂತೇಳಿ ವಾದ ವಿವಾದಗಳು ನಡೆದಾಗ ಅವಾಗ ತೋಮನಿಗೂ ಮತ್ತು ಆ ಮುನ್ನೂರು ಜನರಿಗೆ ಏನ್ ಮಾಡುತ್ತೆ, ಧಾರ್ಮಿಕವಾಗಿರ್ತಕ್ಕಂಥ ಒಂದು ಸಂಘರ್ಷ ಪ್ರಿಯರೇ. ಹಲ್ಲೆಲೂಯಾ.
ಯಾವುದು ನಿಜ
ಯಾರು ನಿಜವಾಗಿರುವಂತ ದೇವರು ಅಂತೇಳಿ ತೋಮನು ಒಂದು ಸವಾಲಾಗ್ತಾನೆ.
ನೋಡ
ಯಾವ ರೀತಿಯಾಗಿ ಎಲಿಯ ಪ್ರವಾದಿ ಆ ಅರಸುಗಳ ಪುಸ್ತಕ ಹದಿನೇಳನೇ ಅಧ್ಯಾಯದಲ್ಲಿ ಸವಾಲನ್ನ ಹಾಕ್ತಾನೋ, ಅದೇ ಸವಾಲನ್ನ ಮೊದಲನೇ ಅರಸುಗಳ ಪುಸ್ತಕದಲ್ಲಿ ಹದಿನೇಳನೇ ಹದಿನೆಂಟನೇ ಅಧ್ಯಾಯದಲ್ಲಿ ವಿಶೇಷವಾಗಿ ಹದಿನೇಳು ಹದಿನೇ ಹದಿನೆಂಟನೇ ಅಧ್ಯಾಯದಲ್ಲಿ ಪರಿಪೂರ್ಣವಾಗಿ ಅದರ ಸವಾಲಿನ ಕುರಿತಾಗಿರುತ್ತೆ. ಅದೇ ಸವಾಲನ್ನು ಯಾರು ಹಾಕ್ತಾ ಇದ್ದಾರೆ ಇಲ್ಲಿ? ತೋಮ ಹಾಕ್ತಾ ಇದ್ದಾನೆ. ನೀವು ಸಂಧ್ಯಾನ ಅದ ಒಂದು ಮಡಿಸ್ನಾನ ಮಾಡುವಾಗ ನೀರನ್ನು ಹಿಂಗ ಎಗರಿಸ್ತಿರಲ್ಲ, ಆ ಸಮುದ್ರದಲ್ಲಿ ಇರ್ತಕ್ಕಂಥ ಒಂದು ನೀರು ಹಿಂಗ ನೀವು ತೆಗೆದುಕೊಂಡಾಗ ಅಲ್ಲಿ ಏನಾಗ್ಬೇಕು?
ತಗ್ಗು ಬೀಳ್ಬೇಕು,
ತಗ್ಗು ಬೀಳ್ಬೇಕು. ಹಿಂಗ ಮ್ಯಾಲಕ್ಕೆ ಉಗ್ಗಿದಾಗ ಏನಾಗ್ಬೇಕು? ನೀರಲ್ಲೇ ನಿಂದಿರ್ಬೇಕು.
ನಿಂದಿರ್ಬೇಕು
ಯಾರು ಹಂಗ ನಿಂದ್ರಿಸ್ತಾರೋ ಅವರೇ ನಿಜವಾಗಿರುವಂತ ದೇವರು ಅಂತೇಳಿ ಏನ್ ಮಾಡ್ತಾನೆ ತೋಮ ಆ ಬ್ರಾಹ್ಮಣರಿಗೆ ಹೇಳ್ತಾನೆ ಪ್ರಿಯರೇ.
ದೇವರು ಅವ್ರಿಗೆ ಹೇಳ್ತಾರೆ.
ಮುನ್ನೂರು ಜನ ಬ್ರಾಹ್ಮಣರು. ಹಲ್ಲೆಲೂಯಾ. ಹೇಳಿದಾಗ ಅವಾಗ ಅವರು ಆಯ್ತಾಯ್ತು, ಅವ್ರ ಮಾತು ಡಿಫ್ರೆಂಟ್ ಇರ್ತಾವ್ರಿ. ಹಲ್ಲೆಲೂಯಾ. ಆಯ್ತು ಆಯ್ತು ಅಂತೇಳಿ ಏನ್ ಮಾಡಿದ್ರು, ಗಟ್ಟಿದನಿಂದ ನಾ ಮಾಡಿದ ಶ್ರೇಷ್ಠ ಅಂತೇಳಿ ಅವ್ರು ಏನ್ ಮಾಡಕತ್ತಿದ್ರು, ಬೆಳಗ ಮುಂಜಾನೆ ಅವ್ರು ಭೆಟ್ಟಿ ಆದಾಗಿಂದ ಮಾಡ್ತಾನೆ ಇದ್ದಾರೆ. ಹಿಂಗ್ ತೆಗಿತಾ ಇದಾರ, ನೀರು ಬೀಳುತ್ತಾ, ತಗ್ಗು ಬೀಳುತ್ತಾ, ಅಲ್ಲಿ ಬೀಳ್ತಾ ಇಲ್ಲ. ಹಿಂಗ್ ತೆಗಿತಾ ಇದಾರೆ, ಹಿಂಗ್ ಉಗ್ಗುತ್ತಾ ಇದಾರೆ, ಹಂಗೆ ಕೆಳಗ್ ಬೀಳ್ತಾ ಇದ, ಬೀಳ್ತಾ ಇದೆ. ಕೈ ಸೋತು, ಏನದು ಕೈ ಸೋತು, ನೀರು ನಿಂದ್ರಲಿಲ್ಲ. ಆಯ್ತಾಯ್ತು, ನಮ್ದು ಕೆಲಸ ಆಯ್ತು, ಈಗ ನೀನು ನಿಂದ ಏನ್ ಮಾಡು ಪ್ರತಾಪ ತೋರ್ಸವಲ್ದು. ಅಲ್ಲ ಅವಾಗ ತೋಮ ದಂಡೆಯಲ್ಲಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ, ದೇವರೇ ಇವರೆಲ್ಲರೂ ಕೂಡ ರಕ್ಷಣೆ ಮಾರ್ಗದಲ್ಲಿ ಬರುವಂತೆ ಈ ಒಂದು ಅದ್ಭುತವಾದಂತ ಕಾರ್ಯ ನೀನು ಜರುಗಿಸು, ತೋರಿಸು ಎಂಬುದಾಗಿ ಹೇಳಿದಾಗ ಆವಾಗ ಪ್ರಾರ್ಥನೆ ಮಾಡಿ ಬರ್ತಾ ಇದ್ದಾನೆ ಪ್ರಿಯರೇ. ಬಂದು ನೀರಿನಲ್ಲಿ ಹಿಂಗ ಕೈಯನ್ನು ಏನ್ ಮಾಡಿದ? ಆ ಎರಡು ಕೈಲಿ ಏನ್ ಮಾಡಿದ? ಮೈಕ್ ಐತೆ ಅವ್ರ ಸಲ. ಎರಡು ಕೈಲಿ ಏನ್ ಮಾಡಿದ? ನೀರೆಲ್ಲ ತೆಗೆದ. ತೆಗೆದ ತಕ್ಷಣ ಹಿಂಗ್ ಮೇಲಕ್ಕೆ ಉಗ್ಗಿದ. ನೀರು ಎಲ್ಲಿ ತೆಗೆದ್ನೋ ಅಲ್ಲೇನಾಯ್ತು? ತಗ್ಗು ಬಿತ್ತು. ನೀರು ಎಲ್ಲಿ ಉಗ್ಗಿದ್ನೋ ನೀರುಗಳಲ್ಲೇ ನಿಂತುಕೊಂಡು ಪ್ರಿಯರೇ. Hallelujah, praise the lord. ಅವಾಗ ಈ ತೋಮನು ನಂಬಿದಂತ ದೇವರೇ ನಿಜವಾದ ದೇವರು ಅಂತೇಳಿ ಮುನ್ನೂರು ಜನ ನೀರಿನಾಗ ಮುಳುಗಿಬಿಟ್ರು ಹಂಗೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನ ನಿಜವಾದ ರಕ್ಷಕ ಎಂಬುದಾಗಿ ಅರಿತುಕೊಂಡು ಅವ್ರು ಏನ್ ಮಾಡಿದ್ರು ಪ್ರಿಯರೇ? ಇವತ್ತಿನವರೆಗೂ ಕೂಡ ಕೇರಳದಲ್ಲಿ ಮಾರ್ತೋಮಾ ಸಿರಿಯನ್ ಚರ್ಚ್ ಎಂಬುವಂಥದ್ದು ಬ್ರಾಹ್ಮಣರ ಚರ್ಚ್ ಎಂಬುದಾಗಿ ಪ್ರಸಿದ್ಧಿಯಾಗಿದೆ. ಇವತ್ತಿನವರೆಗೂ ಕೂಡ ನೀವು ನೆಟ್ಟಲ್ಲಿ ನೀವು ಹೊಡೆದ್ರು ಕೂಡ ಅದ್ರ ಬಗ್ಗೆ ಡೀಟೇಲ್ಸ್ ಬರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಮಾರ್ತೋಮಾ ಸಿರಿಯನ್ ಚರ್ಚ್ ಎಂಬುದಾಗಿ ಅದು ಯಾರು ಸ್ಥಾಪನೆ ಮಾಡಿರುವಂಥದ್ದು? ತೋಮನು ಸ್ಥಾಪನೆ ಮಾಡಿರ್ತಕ್ಕಂಥ ಸಭೆ ಇದೆ. ಹಲ್ಲೆಲೂಯಾ. ತೋಮನು ಯೇಸುವಿನ ನಾಮದಲ್ಲಿ ಉಚ್ಚಾರಣೆ ಮಾಡಿ ಪ್ರಾರ್ಥನೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನ ದೇವರು ತೋಮನ ಸಂಗಡ ಇದ್ದು ಏನ್ ಮಾಡಿದ್ರು? ಜರುಗಿಸಿದ್ರು ಪ್ರಿಯರೇ. ಆವತ್ತಿನ ದಿನವೇ ಬ್ರಾಹ್ಮಣರು ಮೊಟ್ಟ ಮೊದಲನೇದಾಗಿ ಭಾರತ ದೇಶದಲ್ಲಿ ಯೇಸು ಸ್ವಾಮಿಯನ್ನ ನಂಬಿದ್ರು ಪ್ರಿಯರೇ. ಹಲ್ಲೆಲೂಯಾ. ಆ ಬ್ರಾಹ್ಮಣರು ನಂಬಿದ್ರು. ನಂಬಿದ ತಕ್ಷಣ ಅವರಿಗೆ ಒಂದು ಬುಗುಲು ಬಂತು, ಏನು ಎಲ್ಲರೂ ಸಮಾನ ಅಂತಾರಲ್ಲ, ನಾವು ಜಾಸ್ತಿ. ಹಲ್ಲೆಲೂಯಾ. ಎಲ್ಲರೂ ಮತ್ತೆ ಹೆಣ್ಮಕ್ಳು ಹಂಗ ಹಿಂಗ ಕೊಡ್ಬೋದು ಅಂತಾರಲ್ಲ, ಇದು ಹೆಂಗ ಇದು ಅಂತೇಳಿ ಅವ್ರು ಏನ್ ಮಾಡಿದ್ರು, ನಾವಷ್ಟೇ ನಂಬೋಣ, ಬ್ಯಾರ್ಯಾರಿಗೇನು ಹೇಳೋದು ಬೇಡ ಅಂತೇಳಿ ತಮ್ಮಲ್ಲಿ ಅವ್ರು ಏನ್ ಮಾಡಿದ್ರು, ಇಟ್ಕೊಂಡ್ರು ಪ್ರಿಯರೇ. ಆಮೇಲೆ ಭಾರತ ದೇಶಕ್ಕೆ ಮಿಷನರಿಗಳು ಬಂದ್ರು. ವಿಲಿಯಂ ಕೇರಿ ವಿಶೇಷವಾಗಿ ಬಂದು ಸುವಾರ್ತೆಯನ್ನು ಎಲ್ಲ ಕಡೆಗೆ ಏನ್ ಮಾಡಿದ್ರು ಪ್ರಿಯರೇ, ಹಬ್ಬಿಸಿದ್ರು ಪ್ರಿಯರೇ. ಹಲ್ಲೆಲೂಯಾ.